ಜಿಲ್ಲಾ ಕಾರ್ಯದರ್ಶಿ.
ಭಾರಿ ಒಂದು ಪ್ರಮುಖವಾದಂಥ ಕೃಷಿ ಪ್ರಧಾನವಾದಂಥ ಜಿಲ್ಲೆ ಇದು. ಬೆಂಗಳೂರಿಗೆ ಭಾರಿ ಹತ್ತಿರ ಇರ್ತಕ್ಕಂಥ ಜಿಲ್ಲೆ. ಇಲ್ಲಿ ತರಕಾರಿ, ಟೊಮಾಟೊ, ಇತರೆ ಎಲ್ಲ ಬೆಳೆಯೋದ್ರಲ್ಲಿ ರಾಜ್ಯದಲ್ಲಿ ಒಂದನೇ ಸ್ಥಾನದಲ್ಲಿರ್ತಕ್ಕಂಥ ಜಿಲ್ಲೆ. ಕಳೆದ ಆರು ತಿಂಗಳಿಂದ ಮಾರುಕಟ್ಟೆಯಲ್ಲಿ ತರಕಾರಿ ಮತ್ತು ವಿಶೇಷವಾಗಿ ಟೊಮಾಟೊಗೆ ಬೆಲೆ ಇಲ್ಲ, ಕುಸಿದಿದೆ, ಕಂಗಾಲಾಗಿದ್ದಾರೆ ಜನ. ಕಳೆದ ಒಂದು ತಿಂಗಳು ಅಥವಾ ನಲವತ್ತು ದಿನಗಳಿಂದ ಮಾವು ಮಾರುಕಟ್ಟೆಗೆ ಪ್ರವೇಶ ಮಾಡಿದಾಗಲಿಂದ ಮಾವಿನ ಬೆಲೆ ತೀವ್ರವಾಗಿ ಕುಸಿದಿದೆ. ಬಹುಶಃ ಇಷ್ಟು ವರ್ಷಗಳಲ್ಲಿ ಇತಿಹಾಸ ಮಾವಿನ ಇತಿಹಾಸದಲ್ಲಿ ಯಾವತ್ತೂ ಕೂಡ ಈ ರೀತಿಯಾದಂಥ ಬೆಲೆ ಇಳಿಕೆ ನೋಡಿರಲಿಲ್ಲ ಜನ. ಇದ್ರ ಜೊತೆಗೆ ಜಿಲ್ಲೆಯಲ್ಲಿ ಕೈಗಾರಿಕೆಗಳಿದ್ದಾವೆ. ಕೈಗಾರಿಕೆಗಳಲ್ಲಿ ಕೆಲಸ ಅಂದುಕೊಂಡಂಥ ರೀತಿಯಲ್ಲಿ ಈ ಭಾಗದ ಜನಕ್ಕೆ ಸಿಗ್ತಾ ಇಲ್ಲ. ಸಿಕ್ಕಿರ್ತಕ್ಕಂಥ ಕೆಲಸಗಳಲ್ಲಿ ಸಾಕಷ್ಟು ಕಾರಣಗಳನ್ನೊಡ್ಡಿ ಅವರನ್ನು ಟರ್ಮಿನೇಟ್ ಮಾಡ್ತಕ್ಕಂಥದ್ದು, ವಜಾಗೊಳಿಸ್ತಕ್ಕಂಥದ್ದು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ. ಕೋಲಾರ ಜಿಲ್ಲೆಗೆ ಹೆಮ್ಮೆ ಆಗಿದ್ದಂಥ ಚಿನ್ನದ ಗಣಿ ಮುಚ್ಚಿ ಇಪ್ಪತ್ತು ವರ್ಷಗಳಾಯಿತು. ಚಿನ್ನದ ಗಣಿ ಕಾರ್ಮಿಕರ ಸಮಸ್ಯೆಗಳು ಮನೆ ಅಥವಾ ನಿವೇಶನಗಳ ವಿಚಾರದಲ್ಲಿ ಹೈಕೋರ್ಟ್ ತೀರ್ಮಾನ ಮಾಡಿದ್ರು ಕೂಡ ಇವತ್ತಿನ ರಾಜ್ಯ ಸರ್ಕಾರ ಅದನ್ನು ಪರಿಹಾರ ಮಾಡಲಿಕ್ಕೆ ಇವತ್ತಿಗೂ ಆಗಲಿಲ್ಲ. ಮತ್ತೊಂದು ಕಡೆ ಬಿ ಎಂ ಎಲ್ ಫ್ಯಾಕ್ಟರಿಯಲ್ಲಿ ಗುತ್ತಿಗೆ ಕಾರ್ಮಿಕರು ಅಹೋರಾತ್ರಿ ಕಳೆದ ಆರು ತಿಂಗಳಿಂದ ಒಂದು ಎರಡು ತಿಂಗಳ ಕಾಲ ಹೋರಾಟ ಮಾಡಿದ್ರು. ಈ ತನಕ ಆ ಸಮಸ್ಯೆಗಳನ್ನು ಆಡಳಿತ ಮಂಡಳಿ ಅಥವಾ ಸರ್ಕಾರ ಅದನ್ನು ಪ್ರವ ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಇಂಥ ಒಂದು ಅನೇಕ ರೀತಿಯಾದಂಥ ಸಮಸ್ಯೆಗಳು, ಸವಾಲುಗಳು ಇವತ್ತು ಕೋಲಾರ ಜಿಲ್ಲೆ ಮೇಲೆ ಇವತ್ತು ಬೀರಿದಾವೆ. ಇದ್ರ ಜೊತೆಗೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಒಂದು ಕಡೆ ವಿದ್ಯುತ್ತಿನ ಸಮಸ್ಯೆಗಳು ನಿರಂತರವಾಗಿ ಕಾಡ್ತಾ ಇದ್ದಾವೆ. ಅದು ಸಮಸ್ಯೆಗೆ ಪರಿಹಾರ ಇಲ್ಲವೇನೋ ಅನ್ನೋಂಥ ಸ್ಥಿತಿಯಲ್ಲಿ ವಿದ್ಯುತ್ತಿನ ಸಮಸ್ಯೆಗಳಿದ್ದಾವೆ. ಒಂದು ಕಡೆ ಕುಡಿಯೋ ನೀರಿನ ಸಮಸ್ಯೆಗಳು, ಆಹಾ ಹಾಹಾಕಾರಗಳು ಇವತ್ತು ಎಲ್ಲ ಕಡೆ ಎದ್ದೇಳ್ತಾ ಇದ್ದಾವೆ. ಸೊ ಜನರ ಈ ರೀತಿಯಾದಂಥ ಅನೇಕ ಸವಾಲುಗಳ ನಡುವೆ ಭಾರಿ ಗಂಭೀರವಾಗಿ ಈಗಾಗಲೇ ಇತ್ಯರ್ಥ ಮಾಡಬೇಕಾಗಿರ್ತಕ್ಕಂಥ ಸಮಸ್ಯೆಗಳು ಕೂಡ ಸರ್ಕಾರ ಮುಂದಾಗಲಿಲ್ಲ. ಎರಡು ವರ್ಷ ಆಯ್ತು ಅಧಿಕಾರಕ್ಕೆ ಬಂದು. ನಲವತ್ತು ದಶಕಗಳಿಂದ ಅರ್ಜಿ ಹಾಕೊಂಡಿರ್ತಕ್ಕಂಥವ್ರು ಜಾತಕ ಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಇದ್ದಾರೆ. ಬಗರುಕುಂ ಸಾಗುವಳಿ ಸಕ್ರಮ ಅರ್ಜಿ ವಿಲೇವಾರಿ ಮಾಡಿ ನಮಗೆ ರೈಟ್ಸ್ ಕೊಡಿ ಅಂತೇಳಿ, ಅದು ಹಾಗೆ ಪೆಂಡಿಂಗಲ್ಲಿದ್ದಾವೆ. ಮತ್ತೊಂದು ಕಡೆ ಐದಾರು ದಶಕಗಳಂದ್ರೆ ಐವತ್ತರವತ್ತು ವರ್ಷಗಳ ಕಾಲ ಇವತ್ತು ಅದನ್ನು ಅಭಿವೃದ್ಧಿಪಡಿಸಿ ಕಾನೂನುಬದ್ಧವಾಗಿ ಸಾಗುವಳಿ ಚೀಟಿ ಪಡೆದು ಎಲ್ಲ ದಾಖಲೆಗಳನ್ನು ಮಾಡಿ ಅಲ್ಲಿ ಶೆಡ್ಡು, ಮನೆ, ತೋಟ ಎಲ್ಲ ಕೂಡ ಅಭಿವೃದ್ಧಿ ಮಾಡಿಸಿರ್ತಕ್ಕಂಥ ಅಂಥ ರೈತರ ಜಮೀನುಗಳ ಮೇಲೆ ನಿರಂತರವಾಗಿ ಮೂರು ವರ್ಷಗಳಿಂದ ಜಿಲ್ಲಾ ಅರಣ್ಯಾಧಿಕಾರಿಗಳು ಒಂದು ದೌರ್ಜನ್ಯವಾಗಿ ಇವತ್ತು ನಿರ್ದಾಕ್ಷಿಣ್ಯವಾಗಿ ರೈತರ ಭೂಮಿಗಳಿಗೆ ನುಗ್ಗಿ ಬೆಳೆಗಳ ನಾಶ ಮಾಡಿ ಅವ್ರನ್ನ ಹೊರಗಡೆ ಆಗ್ತಾ ಇರ್ತಕ್ಕಂಥ ಕ್ರಮಗಳು ನಡೀತಾ ಇದ್ದಾವೆ. ಇಷ್ಟೆಲ್ಲ ನಡೀತಾ ಇದ್ರು ಕೂಡ ನಮ್ಮ ಜಿಲ್ಲೆಯ ರಾಜಕಾರಣ ಇವತ್ತು ನಾಲ್ಕು ಜನ ಕಾಂಗ್ರೆಸ್ನ ಶಾಸಕರಿದ್ದಾರೆ, ಆಡಳಿತ ಪಕ್ಷ ಅವ್ರದ್ದೇ ಇದೆ, ಇಬ್ಬರು ಜೆ ಡಿ ಎಸ್ನ ಶಾಸಕರಿದ್ದಾರೆ, ಅದಲ್ಲದೆ ಎಂ ಎಲ್ ಸಿಗಳಿದ್ದಾರೆ ಈ ಜಿಲ್ಲೆಯಿಂದ ಮೂರ್ನಾಲ್ಕು ಜನ. ಇವರೆಲ್ಲರೂ ಇಷ್ಟು ಜನ ಇದ್ರು ಕೂಡ ಈ ಯಾವ ಸಮಸ್ಯೆಗಳು ಇವತ್ತು ಕಾಣದಂಗೆ ಇವತ್ತು ಮೈಮರೆತು ಇವತ್ತು ಅವರ ಸ್ವ ಪ್ರತಿಷ್ಠೆಗಳಿಗಾಗಿ ಇವತ್ತು ಅವರ ಒಂದು ಜಿಲ್ಲಾ ರಾಜಕಾರಣವನ್ನು ಇವತ್ತು ನಾವು ನೋ ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡ್ಬೋದು. ಇತ್ತೀಚಿನ ಕೆಲವು ಬೆಳವಣಿ ಬೆಳವಣಿಗೆಗಳನ್ನು ನಿಮ್ಮ ಮುಂದೆ ನಾನು ಇಡಲಿಕ್ಕೆ ಇಷ್ಟಪಡ್ತೀನಿ. ಏನು ಜಿಲ್ಲಾ ಸಹಕಾರಿ ಬ್ಯಾಂಕ್ ಚುನಾವಣೆ ಅಥವಾ ಜಿಲ್ಲಾ ಹಾಲು ಒಕ್ಕೂಟದ ಚುನಾವಣೆಗಳಲ್ಲಿ ಇವತ್ತು ಯಾರೋ ಎರಡನೇ ದರ್ಜೆ ಮೂರನೇ ದರ್ಜೆಯ ಕಾರ್ಯಕರ್ತರು ಮುಂದಿನ ಭವಿಷ್ಯತ್ತಿನ ಇದಾಗಿ ಅಂಥವ್ರು ಸ್ಪರ್ಧೆ ಮಾಡಿ ಅಲ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಬರಬೇಕಾಗಿರ್ತಕ್ಕಂಥ ಸ್ಥಾನಗಳಿಗೆ ಇವತ್ತು ಕಾಂಗ್ರೆಸ್ನ ಭಿನ್ನಮತ ಅಥವಾ ಒಳಜಗಳ ಅಥವಾ ವೈಯಕ್ತಿಕ ಪ್ರತಿಷ್ಠೆಗಳಿಗಾಗಿ ಶಾಸಕರುಗಳೇ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಂಥದ್ದನ್ನು ಇವತ್ತು ನಾವು ನೋಡಿದ್ದೀವಿ. ಎರಡೂ ಇವುಗಳಲ್ಲಿ ಆ ರೀತಿಯಾದಂಥ ಒಂದು ಲಾಬಿಗಳನ್ನು ನಡೆಸ್ಕೊಳ್ಳುವಂಥ ಇದರಲ್ಲಿ ಇವತ್ತು ಇಲ್ಲಿನ ವಿಶೇಷವಾಗಿ ಈ ಕಾಂಗ್ರೆಸ್ನ ಆಡಳಿತಾರೂಢ ಪಕ್ಷದ ಜನವಿರೋಧಿ ನೀತಿಗಳನ್ನು ಇವತ್ತು ಪ್ರಶ್ನೆ ಮಾಡಬೇಕಾಗಿದ್ದಂಥವ್ರು, ಆ ವಿಚಾರಗಳ ಮೇಲೆ ರಾಜಕಾರಣ ಮಾಡಬೇಕಾಗಿರ್ತಕ್ಕಂಥವ್ರು ಆ ಭಿನ್ನಮತವನ್ನ ಬಳಸಿಕೊಂಡು ಅವರನ್ನ ಬೆಂಬಲಿಸ್ತಾ ಇವತ್ತು ಇನ್ನೊಂದು ಬಣವನ್ನು ಸೋಲಿಸ್ಲಿಕ್ಕೆ ಅಥವಾ ಅವ್ರು ಇವ್ರನ್ನ ಸೋಲಿಸ್ಲಿಕ್ಕೆ ಈ ರೀತಿಯಲ್ಲಿ ಇಡೀ ಇವತ್ತು ಜಿಲ್ಲೆಯ ರಾಜಕಾರಣ ಇವತ್ತು ಜಿಲ್ಲೆಯ ನಿಜವಾದಂಥ ಮೂಲಭೂತ ಸಮಸ್ಯೆಗಳನ್ನ ಮರೆತು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದನ್ನು ಮರೆತು ಸ್ವಪ್ರತಿಷ್ಠೆಗಳಿಗಾಗಿ ಇವತ್ತು ರಾಜಕಾರಣ ಮಾಡಿಸ್ತಾ ಇರ್ತಕ್ಕಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಇದನ್ನ ಸಿ ಪಿ ಎಂ ಪಕ್ಷ ಬಲವಾಗಿ ಖಂಡಿಸ್ತದೆ ಎರಡೂ ರಾಜಕೀಯ ಪಕ್ಷಗಳನ್ನ. ಮತ್ತು ಇಡೀ ಜಿಲ್ಲೆಯ ಜನ ಈ ರೀತಿ ಜಿಲ್ಲೆಯ ಜನರ ಸಮಸ್ಯೆಗಳು ಇಷ್ಟೆಲ್ಲ ಗಂಭೀರವಾಗಿದ್ರು ಕೂಡ ಈ ಸಮಸ್ಯೆಗಳಿಗೆ ಗಮನ ಕೊಡದೇ ಇರತಕ್ಕಂಥ ಈ ಆಡಳಿತಾರೂಢ ಮತ್ತು ವಿರೋಧ ಪಕ್ಷವಾಗಿ ಪ್ರಶ್ನೆ ಮಾಡಬೇಕಾಗಿದ್ದಂಥ ಈ ಎರಡೂ ಪಕ್ಷಗಳ ನಾಯಕರುಗಳಿಗೆ ಛೀಮಾರಿ ಆಗಬೇಕು ಜನ, ಸಾಮಾನ್ಯ ಜನ ಅಂತ ಹೇಳಿ ಇವತ್ತು ನಾವು ಸಾಮಾನ್ಯ ಜನರಲ್ಲಿ ಇವತ್ತು ಮನವಿ ಮಾಡ್ತಾ ಇದ್ದೀವಿ. ಸರ್ಕಾರಗಳ ಇವತ್ತು ಜನವಿರೋಧಿ ನೀತಿಗಳನ್ನ ಇವತ್ತು ನಾವು ಜನಾಂದೋಲನವಾಗಿ ತಗೊಂಡು ಜನರ ಮಧ್ಯೆ ಹೋಗುವಂತ ಕೆಲಸ ಕೂಡ ಸಿ ಪಿ ಎಂ ಪಕ್ಷ ಬರುವಂತ ದಿನಗಳಲ್ಲಿ ಮಾಡುತ್ತೆ ಅಂತೇಳಿ ಈ ಗೋಷ್ಠಿಯಲ್ಲಿ ನಾವು ಹೇಳ್ತಾ ಇದ್ದೀವಿ.